ನಮಸ್ಕಾರ. Drawn and Redrawn: The Making of India's Internal Boundaries ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಮತ್ತೆ ಸ್ವಾಗತ. ನಾವಿವತ್ತು ಜನವರಿ ಮತ್ತು ಮೇ 1947ರ ನಡುವಿನ ಒಂದು ಬಹಳ ಉದ್ವಿಗ್ನ ಪರಿಸ್ಥಿತಿಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಭಾರತದ ರಾಜಕೀಯದಲ್ಲಿ ಅನಿಶ್ಚಿತತೆ ತುಂಬಿತ್ತು. ಒಂದು ಕಡೆ ರಾಜಪ್ರಭುತ್ವದ ರಾಜ್ಯಗಳು, ಅಂದ್ರೆ ಸಂಸ್ಥಾನಗಳು, ಸ್ವಾತಂತ್ರ್ಯದ ಭರವಸೆಗಳನ್ನ ಬಯಸುತ್ತಿದ್ರು. ಇನ್ನೊಂದು ಕಡೆ ರಾಷ್ಟ್ರೀಯತಾವಾದಿ ನಾಯಕರು ಈ ಬೇಡಿಕೆಗಳನ್ನ ತಿರಸ್ಕರಿಸುತ್ತಿದ್ರು. ಈ ಕಂತಿನಲ್ಲಿ ನಾವು ಆ ಅಸ್ಪಷ್ಟ ಕ್ಯಾಬಿನೆಟ್ ಮಿಷನ್ ಯೋಜನೆ, ಅಂದ್ರೆ ಭಾರತಕ್ಕೆ ಅಧಿಕಾರ ಹಸ್ತಾಂತರಿಸಲು ಬ್ರಿಟಿಷರು ಮಾಡಿದ ಪ್ರಯತ್ನ, ರಾಜಪ್ರಭುತ್ವದ ಒಪ್ಪಂದಗಳು ಮತ್ತು ವಿಭಜನೆಗೂ ಮುಂಚೆ ಇದ್ದ ಒಂಥರ ಅಹಿತಕರ ಶಾಂತತೆಯ ಬಗ್ಗೆ ಸ್ವಲ್ಪ ಚರ್ಚಿಸೋಣ. ಇವತ್ತಿನ ನಮ್ಮ ಚರ್ಚೆಯ ಮುಖ್ಯ ಪ್ರಶ್ನೆ ಏನು ಅಂದ್ರೆ, 1947ರ ಆರಂಭದಲ್ಲಿ ಬ್ರಿಟಿಷ್ ಪರಮಾಧಿಕಾರ ಕೊನೆಗೊಳ್ಳುತ್ತಿದ್ದಂತೆ ರಾಜಪ್ರಭುತ್ವದ ರಾಜ್ಯಗಳು ಸ್ವತಂತ್ರವಾಗಿ ಉಳಿಯುವ ಕಾನೂನುಬದ್ಧ ಹಕ್ಕನ್ನು ಹೊಂದಿದ್ವಾ, ಅಥವಾ ಅವುಗಳು ಭಾರತ ಅಥವಾ ಪಾಕಿಸ್ತಾನ ಒಕ್ಕೂಟಕ್ಕೆ ಸೇರಲೇಬೇಕಾದ ಒಂದು ರಾಜಕೀಯ ವಾಸ್ತವವನ್ನು ಎದುರಿಸುತ್ತಿದ್ವಾ? ಈ ಚರ್ಚೆಯಲ್ಲಿ ನಾನು ಸಂಸ್ಥಾನಗಳ ಏಕೀಕರಣದ ಅನಿವಾರ್ಯತೆಯ ಪರವಾಗಿ ವಾದಿಸುತ್ತೇನೆ.
ಹಾಗಾದ್ರೆ ನಾನು ಪರಮಾಧಿಕಾರದ ಅಂತ್ಯದ ನಂತರ ಸಂಸ್ಥಾನಗಳು ಹೊಂದಿದ್ದ ಸಾರ್ವಭೌಮತ್ವದ, ಅಂದ್ರೆ ಅವರ ಕಾನೂನುಬದ್ಧ ಹಕ್ಕಿನ ಪರವಾಗಿ ವಾದಿಸ್ತೇನೆ.
ಸರಿ, ನನ್ನ ವಾದ ನೋಡಿ, ಬಹಳ ಸರಳವಾಗಿದೆ. ಬ್ರಿಟಿಷ್ ಪರಮಾಧಿಕಾರ, ಅಂದ್ರೆ ಬ್ರಿಟಿಷರ ನಿಯಂತ್ರಣ ಕೊನೆಗೊಂಡಿತೆ ಹೊರತು ಅದು ಸುಮಾರು 560ಕ್ಕೂ ಹೆಚ್ಚು ರಾಜ್ಯಗಳಿಗೆ ಸ್ವತಂತ್ರ ದೇಶಗಳಾಗುವ ಅವಕಾಶವನ್ನಂತೂ ಕೊಡಲಿಲ್ಲ. ಕ್ಯಾಬಿನೆಟ್ ಮಿಷನ್ ಯೋಜನೆ ಇರಬಹುದು ಅಥವಾ ಪ್ರಧಾನಿ ಆಟ್ಲಿ ಅವರ ಫೆಬ್ರವರಿ 1947ರ ಘೋಷಣೆ ಇರಬಹುದು, ಇವೆಲ್ಲ ಅಧಿಕಾರ ಹಸ್ತಾಂತರದ ಬಗ್ಗೆ ಹೇಳಿದ್ವೆ ಹೊರತು ರಾಜ್ಯಗಳ ಒಂದು ಪ್ರತ್ಯೇಕ ಅಸ್ತಿತ್ವವನ್ನು ಖಾತ್ರಿಪಡಿಸಿಲ್ಲ ಅಂತ ನನ್ನ ಅನಿಸಿಕೆ. ಆ ಸಂದರ್ಭದಲ್ಲಿ, ಅಂದರೆ ವಿಭಜನೆಯ ಆತಂಕಕಾರಿ ಸನ್ನಿವೇಶದಲ್ಲಿ, ಭಾರತದ ಸ್ಥಿರತೆ ಮತ್ತು ಏಕತೆಗೆ ಈ ರಾಜ್ಯಗಳ ಸೇರ್ಪಡೆ ಅತ್ಯಗತ್ಯವಾಗಿತ್ತು. ಲಾರ್ಡ್ ಮೌಂಟ್ಬ್ಯಾಟನ್ ಅವರೇ ಹೇಳಿದ ಹಾಗೆ ಬಹುತೇಕ ರಾಜ್ಯಗಳು ಭೌಗೋಳಿಕವಾಗಿ ಭಾರತ ಅಥವಾ ಪಾಕಿಸ್ತಾನದ ಒಳಗೇ ಇದ್ವು. ಹಾಗಾಗಿ ಸ್ವತಂತ್ರ ಅಸ್ತಿತ್ವ ಆರ್ಥಿಕವಾಗಿಯೂ ರಾಜಕೀಯವಾಗಿಯೂ ಅಪ್ರಾಯೋಗಿಕವಾಗಿತ್ತು. ಮುಖ್ಯವಾಗಿ ಜನಬೆಂಬಲ ರಾಜರಿಗಿಂತ ಹೆಚ್ಚಾಗಿ ಪ್ರಜಾಪ್ರಭುತ್ವದ ಕಡೆ ಇತ್ತು ಅನ್ನೋದನ್ನ ಮರಿಬಾರದು. ನೆಹರೂ ಅವರು ಸಂವಿಧಾನ ಸಭೆಗೆ ಸೇರದ ರಾಜ್ಯಗಳನ್ನ ಶತ್ರು ಎಂದು ಪರಿಗಣಿಸ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದು ಹೌದು, ಅದು ಕಠಿಣ ಎನಿಸಬಹುದು, ಆದರೆ ದೇಶದ ಭವಿಷ್ಯದ ದೃಷ್ಟಿಯಿಂದ ಅದು ಅನಿವಾರ್ಯವಾಗಿತ್ತು. ಬರೋಡಾ, ಬಿಕಾನೇರ್ನಂತಹ ಕೆಲವು ರಾಜ್ಯಗಳು ಸ್ವಯಂ ಪ್ರೇರಣೆಯಿಂದ ಸೇರಿದವು ಅನ್ನೋದು ಕೂಡ ಇದನ್ನೇ ಸೂಚಿಸುತ್ತೆ ಅಲ್ವಾ?
ನೀವು ಅನಿವಾರ್ಯತೆಯ ಬಗ್ಗೆ ಮಾತಾಡ್ತೀರಿ, ಸರಿ. ಆದರೆ ನಾನು ಕಾನೂನಿನ ಸ್ಪಷ್ಟತೆಯ ಕಡೆಗೆ ನಿಮ್ಮ ಗಮನ ಸೆಳೆಯಲು ಇಷ್ಟಪಡ್ತೀನಿ. ಅಟ್ಲಿ ಅವರ ಫೆಬ್ರವರಿ 1947ರ ಘೋಷಣೆ, ಅದು ಬಹಳ ಸ್ಪಷ್ಟವಾಗಿತ್ತು. ಬ್ರಿಟಿಷ್ ಪರಮಾಧಿಕಾರ ಯಾವುದೇ ಉತ್ತರಾಧಿಕಾರಿ ಸರ್ಕಾರಕ್ಕೆ, ಅಂದ್ರೆ ಅದು ಭಾರತ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ವರ್ಗಾವಣೆ ಆಗೋದಿಲ್ಲ ಅಂತ. ಇದರ ನೇರವಾದ ಅರ್ಥ ಏನು? ಕಾನೂನುಬದ್ಧವಾಗಿ ರಾಜ್ಯಗಳು ಸಾರ್ವಭೌಮ ಆಗ್ತಿದ್ವು. ಜಾನ್ವರಿ 1947ರಲ್ಲಿ ಚೇಂಬರ್ ಆಫ್ ಪ್ರಿನ್ಸಸ್ನ ನಿರ್ಣಯ ಕೂಡ ಇದನ್ನೇ ಹೇಳಿತ್ತು. ಮಾತುಕತೆಯ ಮೂಲಕವೇ ಸೇರ್ಪಡೆ ಆಗಬೇಕು ಮತ್ತು ನಮ್ಮ ಆಂತರಿಕ ವಿಷಯಗಳಲ್ಲಿ ಸ್ವಾಯತ್ತತೆಯ ಖಾತ್ರಿ ಬೇಕು ಅಂತ. ಅಷ್ಟೇ ಅಲ್ಲ, ಜಿನ್ನಾ ಅವರು ಕೂಡ ರಾಜ್ಯಗಳ ಈ ಸಾರ್ವಭೌಮ ಹಕ್ಕನ್ನ, ಅಂದ್ರೆ ಸ್ವತಂತ್ರವಾಗಿ ಉಳಿಯುವ ಅಥವಾ ಯಾವ ಒಕ್ಕೂಟಕ್ಕೂ ಸೇರದಿರುವ ಆಯ್ಕೆಯನ್ನ ಬಹಳ ಬಲವಾಗಿ ಸಮರ್ಥಿಸಿದ್ರು. ತಿರುವಾಂಕೂರು ಮತ್ತು ಹೈದರಾಬಾದ್ ನಾವು ಸ್ವತಂತ್ರ ಅಂತ ಘೋಷಣೆ ಕೊಂಡಿದ್ದು ಅವರು ತಮ್ಮ ಕಾನೂನುಬದ್ಧ ಹಕ್ಕನ್ನೇ ಚಲಾಯಿಸ್ತಿದ್ರು ಅನ್ನೋದಕ್ಕೆ ಸಾಕ್ಷಿ. ಕಾಂಗ್ರೆಸ್ ನಾಯಕರು ಈ ಕಾನೂನು ಸ್ಥಿತಿಯನ್ನ ಒಂದು ರೀತಿ ಕಡೆಗಣಿಸಿ ಒತ್ತಡ ಹೇರಿದ್ರು ಅನ್ನೋದು ನನ್ನ ನಿಲುವು.
ಕಾನೂನು ಹಕ್ಕಿನ ಮಾತು ಸರಿ. ಆದ್ರೆ ಆ ಹಕ್ಕು ವಾಸ್ತವದಲ್ಲಿ ಜಾರಿಗೆ ತರೋಕೆ ಸಾಧ್ಯ ಇತ್ತಾ? ಅಟ್ಲೀಸ್ಟ್ ಘೋಷಣೆ ಪರಮಾಧಿಕಾರ ವರ್ಗಾವಣೆ ಆಗಲ್ಲ ಅಂದ ಮಾತ್ರಕ್ಕೆ ಈ ಎಲ್ಲಾ ರಾಜ್ಯಗಳು ಸ್ವತಂತ್ರ, ಸುಭದ್ರ ದೇಶಗಳಾಗಿ ಬಿಡುತ್ತಿದ್ವಾ? ಮೌಂಟ್ ಬ್ಯಾಟನ್ ಸ್ಪಷ್ಟಪಡಿಸಿದ್ದು ನೆನಪಿರ್ಲಿ, ಯಾವುದೇ ರಾಜ್ಯ ತಾನು ಸ್ವತಂತ್ರ ಅಂತ ಘೋಷಣೆಸ್ಕೊಂಡ್ರೂ ಬ್ರಿಟನ್ ಅದಕ್ಕೆ ಡೊಮಿನಿಯನ್ ಸ್ಥಾನಮಾನ, ಅಂದ್ರೆ ಕಾಮನ್ವೆಲ್ತ್ನೊಳಗಿನ ಸ್ವಯಂ ಆಡಳಿತದ ಸ್ಥಾನ ಕೊಡೋದಿಲ್ಲ ಅಂತ. ಹಾಗಿದ್ರೆ ಅಂತಾರಾಷ್ಟ್ರೀಯ ಮಾನ್ಯತೆ ಇಲ್ಲದೆ ಆರ್ಥಿಕವಾಗಿ ಭಾರತವನ್ನೇ ಬಹುತೇಕ ಅವಲಂಬಿಸಿದ್ದ ಈ ರಾಜ್ಯಗಳು ಸ್ವತಂತ್ರವಾಗಿ ಉಳಿಯೋದು ಹೇಗೆ ಸಾಧ್ಯವಾಯಿತು? ನೀವು ಹೇಳಿದ ಹಾಗೆ ತಿರುವಾಂಕೂರು, ಹೈದರಾಬಾದ್ನಂಥ ಘೋಷಣೆಗಳು ಭಾರತದ ಬಾಲ್ಕನೈಸೇಷನ್ ಭೀತಿಯನ್ನ, ಅಂದ್ರೆ ದೇಶ ಚಿಕ್ಕ ಚಿಕ್ಕ ತುಂಡುಗಳಾಗಿ ಒಡೆದು ಹೋಗುವ ಭಯವನ್ನ ನಿಜವಾಗಿಯೂ ಹೆಚ್ಚಿಸಿದ್ವು. ವಿಪಿ ಮೆನನ್ ಅವರಂಥವರಿಗೆ ಇದು ದೊಡ್ಡ ಚಿಂತೆಯಾಗಿತ್ತು.
ಹಾಗಂತ ವಾಸ್ತವಿಕತೆ ಮತ್ತು ಈ ಬಾಲ್ಕನೈಸೇಷನ್ ಭೀತಿಯ ಹೆಸರಿನಲ್ಲಿ ಕಾನೂನುಬದ್ಧ ಹಕ್ಕುಗಳನ್ನ ಸಂಪೂರ್ಣವಾಗಿ ನಿರಾಕರಿಸೋದು ಸರಿನಾ? ಜಿನ್ನಾ ಅವರ ವಾದವನ್ನ ನೀವು ಕೇವಲ ಒಂದು ರಾಜಕೀಯ ತಂತ್ರಗಾರಿಕೆ ಅಂತ ತಳ್ಳಿಹಾಕೋಕ್ಕಾಗುತ್ತಾ? ಅವರ ಪ್ರಕಾರ ಒಮ್ಮೆ ಪರಮಾಧಿಕಾರ ಮುಗಿದ್ಮೇಲೆ ನಿರ್ಧಾರ ಆಯಾ ರಾಜ್ಯಗಳದ್ದೇ ಆಗ್ಬೇಕಿತ್ತು. ಹೌದು, ಕಾಂಗ್ರೆಸ್ನ ಭೀತಿ ಅರ್ಥವಾಗುವಂಥದ್ದೇ, ಆದರೆ ಅದು ರಾಜ್ಯಗಳ ಕಾನೂನು ಸ್ಥಿತಿಯನ್ನೇನೋ ಬದಲಾಯಿಸಿಲ್ಲ ಅಲ್ವಾ? ಇನ್ನು ನೀವು ಚೇಂಬರ್ ಆಫ್ ಪ್ರಿನ್ಸೆಸ್ನ ಒಗ್ಗಟ್ಟು ಮುರಿತು ಅಂತ ಹೇಳಿದ್ರಿ. ಯಾಕೆ ಮುರಿತು? ಬಿಕಾನೇರ್, ಪಟಿಯಾಲ ಕಾಂಗ್ರೆಸ್ ಜೊತೆ ಹೋದದ್ದು ನಿಜ, ಆದರೆ ಅದು ಕೇವಲ ದೂರದೃಷ್ಟಿ ಮಾತ್ರನಾ? ಅಥವಾ ಕಾಂಗ್ರೆಸ್ನ ಒತ್ತಡ ಮತ್ತು ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ತಮ್ಮ ಭವಿಷ್ಯದ ಬಗ್ಗೆ ಅವರಿಗಿದ್ದ ಆತಂಕ ಕಾರಣ ಇರಬಹುದಾ? ಭೋಪಾಲ್ ನವಾಬರಂತವರು ಕೊನೆವರೆಗೂ ತಮ್ಮ ಹಕ್ಕಿಗಾಗಿ ನಿಂತ್ರು ಅನ್ನೋದನ್ನು ನಾವು ನೆನ್ಪಿಡಬೇಕು.
ಹುದಿಲ್ಲ. ಇದೊಂದು ಒಂಥರ ದೂರದೃಷ್ಟಿಯ ನಡೆ. ನೆಹರು ಅವರ ನಿಲುವು ಬದಲಾಯಿತು ಅನ್ನೋದಕ್ಕಿಂತ ಪರಿಸ್ಥಿತಿಯ ಗಂಭೀರತೆ ಹೆಚ್ಚಾದಂತೆ ಅದು ದೃಢವಾಯಿತು ಅಂತ ಹೇಳಬೇಕು. ಫೆಬ್ರವರಿ 9ರಂದು ಸೌಹಾರ್ದತೆಯಿಂದ ಮಾತಾಡಿದ್ದು ನಿಜ, ಆದರೆ ಜೂನ್ 13ರ ಹೊತ್ತಿಗೆ ಪರಿಸ್ಥಿತಿ ಸ್ಪಷ್ಟವಾದಾಗ ಯಾವುದೇ ರಾಜ್ಯ ಸ್ವತಂತ್ರವಾಗಿರೋಕೆ ಸಾಧ್ಯವಿಲ್ಲ ಅನ್ನೋ ಕಠಿಣ ಸಂದೇಶವನ್ನ ಕೊಡ್ಲೇಬೇಕಾಯಿತು. ಇಲ್ಲದಿದ್ರೆ ಭಾರತದ ಏಕತೆನೇ ಅಪಾಯದಲ್ಲಿತ್ತು. ಸಂವಿಧಾನ ಸಭೆಗೆ ಸೇರಲು ನಿರಾಕರಿಸೋದನ್ನ ಹಗೆತನ ಅಂತ ಪರಿಗಣಿಸದೇ ಇದ್ದಿದ್ರೆ ದೇಶ ನೂರಾರು ತುಂಡುಗಳಾಗುವ ಸಾಧ್ಯತೆಯಿತ್ತು.
ಆ ಅನಿವಾರ್ಯತೆಯ ವಾದ ಇದೆಯಲ್ಲ, ಅದು ಪರಮಾಧಿಕಾರದ ಅಂತ್ಯದಿಂದ ರಾಜ್ಯಗಳಿಗೆ ಕಾನೂನುಬದ್ಧವಾಗಿ ಸಿಕ್ತಿಲ್ಲ ಆಯ್ಕೆಗಳನ್ನ ಸಂಪೂರ್ಣವಾಗಿ ಕಡೆಗಣಿಸುತ್ತೆ ಅಂತಲೇ ನಾನು ಈಗಲೂ ಭಾವಿಸುತ್ತೇನೆ. ಫೆಬ್ರವರಿಯ ಭರವಸೆಗೂ ಜೂನಿನ ಎಚ್ಚರಿಕೆಗೂ ಇರುವ ವ್ಯತ್ಯಾಸ ಅದು ಕಾಂಗ್ರೆಸ್ನ ಬದಲಾದ ಧೋರಣೆ ಮತ್ತು ರಾಜ್ಯಗಳ ಮೇಲೆ ಹೆಚ್ಚಿದ ಒತ್ತಡವನ್ನ ಸ್ಪಷ್ಟವಾಗಿ ಸೂಚಿಸುತ್ತೆ. ಬಾಲ್ಕನೈಸೇಷನ್ ತಡೆಯುವ ಗುರಿ ಸರಿ, ಅದು ನ್ಯಾಯಯುತವಾಗಿರಬಹುದು. ಆದರೆ ಅದಕ್ಕಾಗಿ ಅನುಸರಿಸಿದ ಮಾರ್ಗ ಅದು ರಾಜ್ಯಗಳ ಸ್ವಯಂ ನಿರ್ಣಯದ ಹಕ್ಕನ್ನ ಸ್ವಲ್ಪ ಮಟ್ಟಿಗೆ ಮೊಟಕುಗೊಳಿಸಿತು. ಏಕೀಕರಣ ಕೊನೆಗೆ ನಡೆದರೂ ಅದು ಸಂಪೂರ್ಣವಾಗಿ ಸ್ವಯಂ ಪ್ರೇರಿತವಾಗಿರಲಿಲ್ಲ. ಅದರಲ್ಲಿ ರಾಜತಾಂತ್ರಿಕ ಒತ್ತಡ, ಕೆಲವೊಮ್ಮೆ ಬಲಪ್ರಯೋಗದ ಅಂಶಗಳು ಇದ್ವು ಅನ್ನೋದನ್ನ ಒಪ್ಪಲೇಬೇಕು.
ಒಟ್ನಲ್ಲಿ ಈ ಚರ್ಚೆಯಿಂದ ಸ್ಪಷ್ಟವಾಗೋದೇನು ಅಂದ್ರೆ, 1947ರ ಆ ಅಯೋಮಯ ಕಾಲಘಟ್ಟದಲ್ಲಿ ಭಾರತದ ಭೌಗೋಳಿಕ ಮತ್ತು ರಾಜಕೀಯ ಏಕತೆಯನ್ನ ಕಾಪಾಡುವುದು ರಾಷ್ಟ್ರೀಯ ನಾಯಕತ್ವದ ಅತಿ ದೊಡ್ಡ ಆದ್ಯತೆಯಾಗಿತ್ತು. ಹಾಗಾಗಿ ರಾಜ್ಯಗಳ ಏಕೀಕರಣವು ಆ ಗುರಿಯನ್ನ ಸಾಧಿಸಲು ಒಂದು ಅನಿವಾರ್ಯ ಮಾರ್ಗವಾಗಿ ಕಂಡಿತು ಮತ್ತು ಬಹುಶಃ ದೀರ್ಘಾವಧಿಯಲ್ಲಿ ರಾಷ್ಟ್ರದ ಹಿತಾಸಕ್ತಿಗೆ ಅದು ಪೂರಕವಾಯಿತು ಅಂತ ಹೇಳಬಹುದು.
ಹೌದು, ಆದ್ರೆ ಅದೇ ಸಮಯದಲ್ಲಿ ಪರಮಾಧಿಕಾರದ ಅಂತ್ಯವು ರಾಜ್ಯಗಳಿಗೆ ನೀಡಿದ ಕಾನೂನು ಹಕ್ಕುಗಳನ್ನ ಮತ್ತು ಸೈದ್ಧಾಂತಿಕವಾಗಿ ಅವರಿಗಿದ್ದ ಆ ಸ್ವಯಂ ನಿರ್ಣಯದ ಅವಕಾಶವನ್ನ ನಾವು ಪೂರ್ತಿಯಾಗಿ ಕಡೆಗಣಿಸುವ ಹಾಗಿಲ್ಲ. ಏಕೀಕರಣ ಪ್ರಕ್ರಿಯೆ ಅನ್ನೋದು ರಾಷ್ಟ್ರೀಯ ಅಗತ್ಯತೆ, ರಾಜತಾಂತ್ರಿಕ ಚಾಣಾಕ್ಷತೆ ಮತ್ತು ಹೌದು, ಒಂದಷ್ಟು ಮಟ್ಟಿಗಿನ ಒತ್ತಡಗಳ ಒಂದು ಸಂಕೀರ್ಣವಾದ ಫಲಿತಾಂಶವಾಗಿತ್ತು. ಈ ಘಟನೆಗಳು ಭಾರತದ ಗಡಿಗಳನ್ನ ಮತ್ತು ಭವಿಷ್ಯವನ್ನ ರೂಪಿಸಿದ್ವು ಮತ್ತು ಅವುಗಳ ಬಗ್ಗಿನ ಈ ವಿಭಿನ್ನ ದೃಷ್ಟಿಕೋನಗಳು ಇವತ್ತಿಗೂ ಮಹತ್ವದ್ದಾಗಿವೆ.
ಖಂಡಿತವಾಗಿಯೂ. ಈ ಕಾನೂನು ಸೂಕ್ಷ್ಮತೆಗಳು ಮತ್ತು ಆ ರಾಜಕೀಯ ವಾಸ್ತವತೆಗಳ ನಡುವಿನ ಸಂಘರ್ಷ ಇದೆಯಲ್ಲ, ಇದು ಮೂಲ ಸಾಮಗ್ರಿಗಳಲ್ಲಿ ಇನ್ನಷ್ಟು ಆಳವಾಗಿ ಅಧ್ಯಯನ ಮಾಡಲು, ಚರ್ಚಿಸಲು ಖಂಡಿತವಾಗಿಯೂ ಅವಕಾಶ ನೀಡುತ್ತೆ.
ಹೌದು, ಈ ವಿಷಯದ ಬಗ್ಗೆ ಇನ್ನಷ್ಟು ಅನ್ವೇಷಿಸಲು ಮತ್ತು ಅರ್ಥ ಮಾಡಿಕೊಳ್ಳಲು ಖಂಡಿತವಾಗಿಯೂ ಸಾಕಷ್ಟು ಅವಕಾಶಗಳಿವೆ.